ಎಲ್ಲ ಮಾಧ್ಯಮ ಮಿತ್ರರಿಗೆ Pramanand Biradar ಮಾಡುವ ನಮಸ್ಕಾರಗಳು. ಇವತ್ತು ಇಲ್ಲಿ ನಾನು ಯಾಕೆ ಕುಂತ್ಕೊಂಡು ಮಾತಾಡಕತ್ತೀನಿ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಒಂದು ಜಲಂತ ಸಮಸ್ಯೆ ಏನಾಗಿದೆ ಅಂದ್ರೆ, ನಮ್ಮ ಎಲ್ಲ ನಗರಸಭೆ ಮಹಾನಗರ ಪಾಲಿಕೆಯಲ್ಲಿ ಈ ಸರ್ಕಾರ ಮಾಡುವ ಗೂಢಾಂತರದಿಂದ ಜನಸಾಮಾನ್ಯರು ಸಾಯ್ತಾ ಇದ್ದಾರೆ. ಮನೆ ಕಟ್ಟಡ ಪರ್ಮಿಷನ್ ಕೊಡ್ತಾ ಇಲ್ಲ. ಒಂದು ವರ್ಷದ ಒಳಗಡೆ ಮೂರು ಮೂರು ಕಾನೂನು ತರ್ತಾ ಇದ್ದಾರೆ. ಇಡೀ ಜನ ಹಿಡೀ ಶಾಪ ಆಗ್ತಾ ಇದೆ. ಕಾರ್ಪೊರೇಷನ್ಗೆ ಬರುವುದು, ಅಡ್ಡಾಡೋದು, ನಮ್ಮ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋದು. 3 ತಿಂಗಳಿಗೊಮ್ಮೆ ಕಾನೂನು ಮಾಡಿದ್ರೆ ಜನರು ಯಾವ ರೀತಿ ಸಫರ್ ಆಗಬೇಕು? ನಾವು ಸಾಕಷ್ಟು ಅಧಿಕಾರಿಗಳಿಂದ, ಆಯುಕ್ತರಿಂದ, ಜಿಲ್ಲಾಧಿಕಾರಿಗಳಿಂದ ಮೇಲೆ ಸರ್ಕಾರಕ್ಕೆ ಪತ್ರ ಬರೆದ್ರು ಸಹಿತ ಅವರು ಆ ಪತ್ರಕ್ಕೆ ಯಾವುದೇ ಕಾರಣಕ್ಕೂ ಉತ್ತರ ಕೊಡ್ತಾ ಇಲ್ಲ.
ಕಮಿಷನರ್ಸ್
ನಮ್ಮ ಆಯುಕ್ತರು ನಾವು ವಿನಂತಿ ಮಾಡಿದಾಗ ಅವರು ಪತ್ರ ಬರೀತಾರೆ ಅಷ್ಟೇ. ನಾವು ಪತ್ರ ಬರೆದಿದ್ದೇವ್ರಿ, ಮೇಲಿಂದ ಆದೇಶ ಬರಬೇಕು. ಇದು ಒಂದಲ್ಲ, ಹೆಸ್ಕಾಮ್ಗೆ ಹೋದ್ರಿ ಅಲ್ಲಿ ಸಮಸ್ಯೆ. ಬಡವರು ಗುಂಟಾ ಮನೆ ಕಟ್ಕೊಂಡಿರ್ತಾರೆ, ಅಲ್ಲಿ KEB commission ಕೊಡ್ತಾ ಇಲ್ಲ. ಸಬ್ ರಿಜಿಸ್ಟರ್ ಆಫೀಸ್ನಾಗ ಹೋರಿ ಅಲ್ಲಿ ಡಬಲ್ ದುಡ್ಡು ಟ್ಯಾಕ್ಸ್ ತೊಗೊಳ್ತಾ ಇದ್ದಾರೆ. ಈ ರೀತಿ ಆದ್ರೆ ಜನಸಾಮಾನ್ಯರಿಗೆ ಎಷ್ಟು ಹೊರೆ ಆಗ್ತದೆ. ಆದ ಕಾರಣ ನಾನು ಮಾಧ್ಯಮ ಮಿತ್ರರ ವಿನಂತಿ ಏನು ಮಾಡ್ತೀನಿ ಅಂದ್ರೆ, ಸರ್ಕಾರಕ್ಕೆ ಬಡವರ ಜನಪರ ಕಾಳಜಿ ಇತ್ತಪ್ಪ ಅಂದ್ರೆ ಸಮಸ್ಯೆಗಳನ್ನು ಒಂದು ತಿಂಗಳೊಳಗೆ ಬಗೆಹರಿಸೋದು ಒಂದು ವರ್ಷ ಒಯ್ತಾ ಇದ್ದಾರೆ. ಮೊನ್ನೆ ನಾನು ಸುಮಾರು 6 ತಿಂಗಳಿಂದ ಹೋರಾಟ ಮಾಡಿದಾಗ ನೆಮನ್ಸ್ ಲ್ಯಾಂಡ್ ಅಂತೇಳಿ ಬಿಜಾಪುರ ಸುತ್ತಮುತ್ತ ಎಲ್ಲ ಲ್ಯಾಂಡ್ಗಳನ್ನು ಸಬ್ ರಿಜಿಸ್ಟರ್ ಆಫೀಸ್ನಾಗ ಖರೀದಿ ಮಾಡ್ತಾರೆ, ಉತಾರಿ ಕೊಡ್ತಾರೆ, ಈ ಸತ್ತು ಮಾಡ್ತಾರೆ, ಟ್ಯಾಕ್ಸ್ ತುಂಬ್ಕೋತಾರೆ, ಕಟ್ಟಡ ಪರವಾನಗಿ ಕೊಡ್ತಾ ಇಲ್ಲ ಅಂತ. ಇದಕ್ಕೆ 6 ತಿಂಗಳಿಂದ 8 ತಿಂಗಳು ಹೋರಾಟ ಮಾಡಬೇಕಾಯ್ತು. ಕಡೆಗೆ 8 ತಿಂಗಳು ಆದಮೇಲೆ ಕ್ಯಾಬಿನೆಟ್ನಾಗ ಪಾಸ್ ಮಾಡಿದ್ರು. ನಾವು ಅದಕ್ಕೆ ಕೃತಜ್ಞತೆ ಹೇಳ್ತೇವೆ. ಒಂದು ತಿಂಗಳು ಆಗೋ ಕೆಲಸ 8 ತಿಂಗಳು ಒಯ್ದ್ರೆ ಜನಸಾಮಾನ್ಯ ಪರಿಸ್ಥಿತಿ ಏನು ಆಗ್ಲಿಕ್ಕಿಲ್ಲ.
ಇವತ್ತಿಗೆ ಪರ್ಮಿಷನ್ ಸಿಗ್ತಲ್ಲ.
ಇವತ್ತಿಗೆ ಜನ ಇಷ್ಟು ಒದ್ದಾಡಕತ್ತಾರ. ಒಂದು ಮನೆ ಕಟ್ಕೋಬೇಕಂತ ಕನಸಿರ್ತದೆ. ಒಬ್ಬ ವ್ಯಕ್ತಿ ಒಂದು ಆಫೀಸಿಗೆ ಕಚೇರಿಗೆ ಮಹಾನಗರ ಪಾಲಿಕೆ 20 ಸಲ ಎಡ್ತಾಕ ಬಂದರೂ ಅವ್ರಿಗೆ ಪರ್ಮಿಷನ್ ಸಿಗ್ಲಿಕ್ಕಂದ್ರೆ ಎಷ್ಟು ನೊಂದ್ಕೋತಾನ. ಆದ ಕಾರಣ ನಿಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ, ದಯವಿಟ್ಟು ಇನ್ನಾದರೂ ಎಚ್ಚೆತ್ತು ಆದಷ್ಟು ಬೇಗ ಜನಸಾಮಾನ್ಯರಿಗೆ ಏನು ತೊಂದರೆ ಅದ ಅಧಿಕಾರಿಗಳ ಮುಖಾಂತರ ಮಾಹಿತಿ ತೊಗೊಂಡು ತ್ವರಿತವಾಗಿ ಬಗೆಹರಿಸ್ರಿ. ಇದನ್ನು ಜನ ಭಾಳ ತತ್ತರಿಸಿ ಹೋಗ್ಯಾರ.
ಸರ್, ಒಂದು ಸ್ಪಷ್ಟನೆ ಅದ್ರೊಳಗೆ ಬಂದಿಲ್ಲ.
ಸರ್
ಏನಂತಾರದು, ಈ ಗುಂಟಾ ಪ್ಲಾಟ್ ಮೇಲೆ ಯಾರು ಆಲ್ರೆಡಿ ಮನಿ ಕಟ್ಸ್ಕೊಂಡಾರ, ಅದಕ್ಕೆ ಬಿ ಖಾತಾ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಕರೆಂಟ್ ಬಿಲ್ಲು ಅಥವಾ ನೀರಿನ ಬಿಲ್ ಇದ್ರೆ ಮಾತ್ರ ಬರ್ತೈತಿ. ಈಗ ಸುಮಾರು 80% ಜನ ತಮ್ಮ ಮಕ್ಕಳು ದೊಡ್ಡ ಆದ್ಮೇಲೆ, ಮದುವೆ ಆದ್ಮೇಲೆ ಒಂದು ಪ್ರಾಪರ್ಟಿ ಮಾಡ್ಬಿಟ್ಟಾರೆ, ಗುಂಟಾ ಪ್ಲಾಟ್ ಖರೀದಿ ಮಾಡ ಮನಿ ಕಟ್ಸಿಲ್ಲ. ಮನಿ ಕಟ್ಸಿಲ್ಲ ಅಂದ್ರೆ ನೀರಿನ ಬಿಲ್ಲು ಬರೋದಿಲ್ಲ, ಕರೆಂಟ್ ಬಿಲ್ಲು ಬರೋದಿಲ್ಲ. ಮತ್ತೆ ಅಲ್ಲಿ ಕರೆಂಟ್ ಬಿಲ್ ನೀರು ಮನಿ ಹೆಂಗ್ ಕಟ್ಸ್ಬೇಕು ಅವ? ಮನಿ ಕಟ್ಸ್ಬೇಕಂದ್ರೆ ಬಿ ಖಾತಾ ಆಗುದಿಲ್ಲ. ಬಿ ಖಾತಾ ಆಗಿಲ್ಲ ಅಂದ್ರೆ ಅವ ಕರೆಂಟ್ ಬಿಲ್.
ಸರ, ನಾವು ಒಬ್ಬ ಮಹಾನಗರ ಪಾಲಿಕೆ ಸದಸ್ಯನಾಗಿ ನೋವಿನಿಂದ ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಇದಕ್ಕೆ ಎಷ್ಟೋ ಸಲ ನಾವು ವಿನಂತಿ ಮಾಡಿದಾಗೂ ಅದಕ್ಕೆ ಪ್ರತಿಕ್ರಿಯೆ ಇಲ್ಲ. ಅದಕ್ಕೆ ಇದು ಬಡವರ ಸರ್ಕಾರ ಬಡವರ ಸರ್ಕಾರ ಅಂತಾರೆ, ಇಂಥ ಕೆಲಸ ಮೊದಲು ಮಾಡಿ ಅಂತ ವಿನಂತಿ ಮಾಡ್ತೀವಿ.
ಸರ್ಕಾರದ ಇಲ್ಲಿಯ ನಗರದ ಶಾಸಕರು ನಿಮ್ಮವರೇ ಇದ್ದಾರೆ. ಆಮೇಲೆ ಇಲ್ಲಿ ಮಹಾನಗರ ಪಾಲಿಕೆ ಅಧ್ಯಕ್ಷರು ನಿಮ್ಮವರೇ ಇದ್ದಾರೆ.
ಸರ್ ಒಂದು ವಿನಂತಿ, ಈ ವಿಷಯಗಳನ್ನು ಸದನದಲ್ಲಿ ಚರ್ಚೆ ಮಾಡಿದಾಗೂ ಸಹಿತ
ಇವರು ಮಾಡ್ಬೇಕು ಮೊದಲು. ನಾ ಕಂಪ್ಲೀಟ್ ಮಾಡ್ತೀನಿ ಸರ್, ನಾನು ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ಕರೆಕ್ಟ್ ಇವರು ನಗರ ಶಾಸಕರು Basanagowda Patil Yatnal ಅವರು ನಿಮ್ಮವರೇ ಇದ್ದಾರೆ, ಕರಡಿ ಅವರು ನಿಮ್ಮವರೇ ಇದ್ದಾರೆ.
ಹಾಂ,
ಯಾಕೆ ಕೆಲಸ ಮಾಡೋ ಶಕ್ತಿ ಇವ್ರಿಗೆ ಬರ್ತಾ ಇಲ್ವಾ ಅಥವಾ ಸರ್ಕಾರ ಇವ್ರ ಜೋಡಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ಅವರು ಹೇಳಿಲ್ಲ.
ಇದು ನಿಮಗೂ ಗೊತ್ತಿದೆ, ಇದು ನಿಮಗೂ ಗೊತ್ತಿದೆ, ಸರ್ಕಾರ ಸ್ಪಂದಿಸ್ತಾ ಇಲ್ಲ.
ನೀವು ಅದನ್ನ ಅವ್ರು ಯಾಕೆ ಹೇಳಲ್ಲ?
ಇದು ಸದನದಲ್ಲಿ ಪ್ರಶ್ನಾವಳಿ ಕೇಳಿದ್ದು ನಮ್ಮ ಕಡೆ ರೆಕಾರ್ಡ್ಸ್ ಅದಾವ. ವಿಜಯಪುರ ನಗರ ಶಾಸಕರು ಸುಮ್ಮನೆ ಕುತ್ಕೊಂಡಿಲ್ಲ. ಇದಕ್ಕೆ ಈ ಸರ್ಕಾರಕ್ಕೆ ಚಾಟಿ ವೇಟ್ ಹಾಕ್ಲಾತಾರ ಪ್ರತಿ ಸಲನೂ. ಅವರು ಬರೇ ನೋಡ್ತಾರೆ, ಕೇಳ್ತಾರೆ, ಇಟ್ಕೊಂಡು ಕುಂಡಿರ್ತಾ ಇದಾರೆ. ಇದರಿಂದ ನಾವೇನು ವಿನಂತಿ ಮಾಡ್ತೀವಿ, ಜನಸಾಮಾನ್ಯರಿಗೆ ಭಾಳ ಹೊರೆ ಆಗ್ತಾ ಇದೆ, ಭಾಳ ತೊಂದರೆ ಆಗ್ತಾ ಇದೆ. ನೀವು ಫ್ರೀ ಯೋಜನೆ ಕೊಟ್ಟು ಒಂದು ಭಾಗದಾಗ ತೊಟ್ಲಾನು ನೀವೇ ತೂಗ್ತೀರಿ, ಚುಂಟು ನೀವೇ ಮಾಡ್ತೀರಿ, ಹಂಗೆ ಮಾಡಬೇಡ್ರಿ ಅಂತ ವಿನಂತಿ ಮಾಡ್ತಾಯಿದ್ದೀವಿ. ಇದರಿಂದ ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ, ಜನರು ರೋಷ ಹೋಗಿಬಿಟ್ಟಾರೆ. ಒಂದು ಮನೆ ಪರ್ಮಿಷನ್ ಸರಿಯಾಗಿ ಸಿಗ್ತಾ ಇಲ್ಲ, ಕಟ್ಟಡ ಮುಕ್ತಾಯ ಸರಿಯಾಗಿ ಸಿಗ್ತಾ ಇಲ್ಲ, ಈ ಸತ್ತು ಸಿಗ್ತಾ ಇಲ್ಲ. ಈ ರೀತಿ ಎಲ್ಲನೂ ಬೆಂಗಳೂರಲ್ಲಿ ಕುತ್ಕೊಂಡು ನಾವು ಮಾಡ್ತೇವೆ ಮಾಡ್ತೇವೆ ಅಂತೇಳಿ ದಿನಗಳನ್ನು ಕಳ್ಕೊತ ಹೋಗ್ಬಿಟ್ರೆ ನಮಗೆಲ್ಲ ನಮ್ಮ ಸಾರ್ವಜನಿಕರು ನಮಗೆಲ್ಲ ಉಗಿತಾರ.
ಅಂದ್ರೆ ಮೇಯರ್ ಅವ್ರದ್ದು ಏನೂ ನಡೀತಾ ಇಲ್ಲ ಅಂದಂಗ ಆಯ್ತು. ನೀವು ಹೇಳೋದು ಮೇಯರ್ ಸಾಹೇಬ್ರದ್ದು ಏನೂ ನಡೀತಾ ಇಲ್ಲ.
ಹಾಂ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರದಲ್ಲಿ ಎಲ್ಲ ಕಡತಗಳು ತಡವಾಗಿ ಆಗ್ತಾ ಇದ್ದಾವೆ. ಅದು ಒಂದೇ ನಮಗೆ.
3-3 ತಿಂಗಳು ಕಾಯ್ದೆಗಳನ್ನು ಚೇಂಜ್ ಮಾಡ್ತಾ ಇದ್ದಾರೆ ಮೇಯರ್.
ಅದಕ್ಕೆ ಒಂದು ಕಾಯ್ದೆ ಒಂದು ವರ್ಷ ನಾವು ಮೂರು ಮೂರು ಕಾಯ್ದೆ ಮಾಡಿದ್ರೆ ಅದಕ್ಕೆ ಆಫೀಸರ್ಸರ್ ಏನು ಮಾಡ್ಬೇಕು ಹೇಳ್ರಿ? ಈಗ ನಾ ಹೇಳಿ ಕಟ್ಟಡ ಪರವಾನಗಿ ಕೊಡಲಿಕ್ಕೆ ಒಂದು ಅದಕ್ಕೆ ಕೊಟ್ಟು 30 ಡೇಸ್ ಟೈಮ್ ಅದ. ಮೂರು ಮೂರು ತಿಂಗಳಾದ್ರೂ ಆಗ್ತಾಯಿಲ್ಲ. ಲಾಗಿನ್ ಬಂದಿದೆ, ಲಾಗಿನ್ ಚೇಂಜ್ ಮಾಡಿದ್ದಾರೆ, ಲಾಗಿನ್ ಸ್ಟ್ರಕ್ ಇದೆ, ಜಾಮ್ ಆಗಿದೆ ಅಂತ ಹೇಳ್ಕೋತ ಕೂತ್ರೆ ಅದರಿಂದ ಜನರಿಗೆ ತೊಂದರೆ ಆಗ್ತದೆ ಅಷ್ಟೇ, ಬೇರೆ ಏನಿಲ್ಲ ನಮ್ಗೆ.
ಪರ್ಮಿಷನ್ಗೆ 15,000 ರೂಪಾಯಿ, 20,000 ರೂಪಾಯಿ ಕೊಟ್ಟು ಬಂದು ಯಾರು ಲಾಗಿನ್ ಇಲ್ಲ, ಏನಿಲ್ಲ, ಸುಮ್ಮನೆ ಹಂಗೆ ಬರ್ತಾರೆ.
ಸರ್, ನಿಮಗೆ ತಪ್ಪು ಮಾಹಿತಿ ಇದೆ.
ತಪ್ಪಲ್ಲ, ನಮಗದೇ ನಮ್ಗೆ ಭೇಟಿಯಾಗಿ ತಪ್ಪೈತಿ.
ಇಲ್ಲ ಸರ್, ಇಲ್ಲ ಸರ್, ಸರ ಟೋಟಲಿ ಲಾಗಿನ್ನೇ ಸ್ಟಾಪ್ ಇದೆ
ರೊಕ್ಕ ಕೊಟ್ಟು ಬಂದೆ ಹೋಗಿ. ಲಾಗಿನ್ ಒಂದ್ ಸ್ಟಾಪ್ ಇರ್ತದ್ರಿ. ನೀವು ರೊಕ್ಕ ಕೊಟ್ಟು ಬಂದ್ರೆ 2 ದಿನ ನಿಮ್ಮ ಮನೆಗೆ ತಂದು ಕೊಡ್ತಾರೆ.
ಸರ. ಒಂದು ಕೆಲಸ ಮಾಡಿರಿ ಸರ್, ನಾನೇ ನಿಮಗೆ 20,000 ಕೊಡ್ತೀನಿ, ಆಯ್ತು ಅಂದು ಕೊಡ್ರಿ, ನಾನೇ ಕೊಡ್ತೀನಿ.
ಕೊಡ್ರಿ ಈಗ.
Impossible, I know it.
Sir, ಈಗ
ಇಲ್ಲ ಸರ್, ಲಾಗಿನ್ ಸ್ಟಾರ್ಟ್ ಇದ್ದಾಗ ನೀವು ಹೇಳ್ತೀರಿ, ದುಡ್ಡು ಯಾರಿಗೆ ಕೊಟ್ಟಿರಿ ನನಗೆ ಗೊತ್ತಿಲ್ಲ. ಲಾಗಿನ್ ಪ್ರಾರಂಭ ಆಗಿಲ್ಲ ಸರ್. ಲಾಗಿನ್ ಪ್ರಾರಂಭ ಆದಾಗ ಎಂಟ್ರಿ ಮಾಡೋಕ್ಕೆ ಬರಲ್ಲ.
ಸರ್, ಈಗ ಪಾಲಿಕೆಯಲ್ಲಿ ನಿಮ್ಮದೇ ಆಡಳಿತ ಇದೆ,
ಹೋಲ್.
ಹಾಂ
ನಿಮ್ಮದೇ ಮೇಯರು, ನಿಮ್ಮದೇ MLA ಅವರಿದ್ದಾರೆ. ನೀವು ಪಾಲಿಕೆಯಲ್ಲಿ ಈ ಬಗ್ಗೆ ಯಾವ್ದಾದ್ರು ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀರಾ? ನಿಮ್ಮ ಈ ಪಾಲಿಕೆಯಲ್ಲಿ ಚರ್ಚೆ ಆಗಿದೆಯಾ?
ಸರ್, ಸರ್ಕಾರ ಮಟ್ಟದಲ್ಲಿ ಬರೆದು ಕಳಿಸಿದ ಮೇಲೆ
ಏನದ?
ಅಲ್ಲ, ನಿಮ್ಮಲ್ಲಿ ಚರ್ಚೆ ಆಗಿದೆಯಾ?
ಸರ್ಕಾರ ಏನು ಹೇಳ್ತ, ಕೆಲವೊಂದು ಸರ್ಕಾರ ಮಾಡ್ಬೇಕು ಸರ್, ನಾವು ರಿಜಿಸ್ಟರ್ ಮಾಡಕ್ಕೆ ಬರಲ್ಲ.
ನಿಮ್ಮ ಪಾಲಿಕೆಯ ಇವರು ಕಮಿಷನರು ಅಥವಾ ನಿಮ್ಮ ಇವರು ಪೌರಾಯುಕ್ತರು ಅವ್ರು ಏನಾದ್ರು ಸ್ಪಂದಿಸ್ಯಾರ?
ನೋಡ್ರಿ, ನಮ್ಮ ಅಧಿಕಾರಿಗಳು ಸಾಕಷ್ಟು ಆ್ಯಕ್ಟಿವ್ ಇದಾರೆ. ನಮ್ಮ ನಗರ ಶಾಸಕರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ಯಾರ.
ಅಲ್ಲ, ಇಲ್ಲಿ ಜನರ ಆರೋಪ ಇರೋದು ನೀವು ಹೇಳಿದ್ರಲ್ಲ, ಜನರ ಆರೋಪ ಪಾಲಿಕೆಯಲ್ಲಿ ಹೋದ್ರೆ ಜನರನ್ನ ಕಾಯಿಸ್ತಾರೆ, ಏನು ಕೆಲಸ ಮಾಡಲ್ಲ, ಅಲ್ಲಿ ಅಧಿಕಾರಿಗಳು ಎಲ್ಲರೂ ಭ್ರಷ್ಟರಾಗೋಗಿದ್ದಾರೆ ಅಂತ ಆರೋಪ ಇದೆ.
ಹಾಂ
ಈಗ ನೀವು ಅಲ್ಲಿ ಆಡಳಿತ ನಡೆಸ್ತಾ ಇರೋರು ನೀವು ಅದಕ್ಕೆ ಏನು ಪರಿಹಾರ ಕಂಡಿಲ್ಲ.
ಸರ, 900 ಸಿಬ್ಬಂದಿ ಇದ್ದ ಕೊಡಬೇಕಾದ ಸಮಯದಲ್ಲಿ 250 ಸಿಬ್ಬಂದಿ ಕೊಟ್ಟರೆ ಸಿಬ್ಬಂದಿ ಹೆಂಗೆ ಮಾಡ್ತಾರೆ? ಅವರಿಗೆ ಎರಡೇ ಕಾಲ, ಎರಡೇ ಕಣ್ಣು, ಎರಡೇ ಕೈ ಇರ್ತಾವೆ.
ಮೊನ್ನೆ ಮತ್ತೆ ಇಲ್ಲಿ ಬಿಜಾಪುರಕ್ಕೆ ಸಿಎಂ ಬಂದ್ರು, ನಿಮ್ಮ ಶಾಸಕರು ಏನು ಅದ್ರ ಬಗ್ಗೆ ಸ್ಪಂದಿಸಲೇ ಇಲ್ಲ, ಹೇಳಲೇ ಇಲ್ಲ.
ಸರ, CM ಅವ್ರಿಗೆ ವಿನಂತಿ ಮಾಡಿ, ಒಂದು ನಿಮಿಷ, CM ಅವ್ರಿಗೆ ಹೇಳ್ಯದ, ಪತ್ರ ಮುಖಾಂತರ ಕೊಟ್ರ, ಸಂಬಂಧಪಟ್ಟ ಸಚಿವರಿಗೆ ಕೊಟ್ಟದ.
ಸಂಬಂಧಪಟ್ಟ ಸಚಿವರು ಮೊನ್ನೆ ಬಂದ್ರು, ನಿಮ್ಮವ್ರಿಗೆ ಮಾತಾಡಲಿಲ್ಲ.
ಅವ್ರಿಗೆ ಪೋಸ್ಟ್ಗಳನ್ನು ತುಂಬಿಕೊಳ್ಳೋ ಆಸಕ್ತಿ ಇಲ್ಲ.
ಸರ್, ಲೋಕಾಯುಕ್ತ ರೇಡ್ ಮಾಡಿದಾಗ ಅದು ರಾಜ್ಯ ಸರ್ಕಾರ ಬರುದಿಲ್ಲ.
ಅಲ್ಲ,
ಲೋಕಾಯುಕ್ತ ರೇಡ್ ಮಾಡಿದ್ರು ಅಲ್ಲಿ ಕಾರ್ಪೊರೇಷನ್ ಒಳಗೆ ನೀವು ಕೆಲಸ ಮಾಡಾಕ್ತಿಲ್ಲ ಅಂತ ಹೇಳಿ ಲೋಕಾಯುಕ್ತದವ್ರು ಬಂದು ಕಂಪ್ಲೇಂಟ್ ಮಾಡ್ಯಾರ. ಮತ್ತೆ ಅದಕ್ಕೂ ಸರ್ಕಾರ ಡೈರೆಕ್ಟ್ ಆಫೀಸರ್, ಲೋಕಲ್ ಆಫೀಸರ್ ತಿನ್ನಾಕ್ತಾರ ಅಂದ್ರೆ ಲೋಕಾಯುಕ್ತ ಏನ್ ಹಿಡಾಕ್ತಾರ? ಅಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕಲ್ಲಿ? ಲೋಕಾಯುಕ್ತ ಬಂದ್ ಯಾಕೆ ಅಲ್ಲಿ
ಲೋಕಲ್
Sir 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 raid ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೇ ಆಗ್ತದೆ, ಒಂದೇ ಡಿಪಾರ್ಟ್ಮೆಂಟ್ ಆಗ್ತದೆ ಹಂಗಿಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಆಗ್ತದೆ
raid ಯಾಕಾಯ್ತು? ನಾವು ನಿಮ್ಮ ಕಾರ್ಪೊರೇಷನ್ ರಿಪ್ರೆಸೆಂಟ್ ಮಾಡಕತ್ತಾರ, ಕಾರ್ಪೊರೇಷನ್ ಬಗ್ಗೆ ಅಷ್ಟೇ ಮಾತಾಡ್ತಾರೆ, ಬೇರೆ ಸರ್ಕಾರ ಮಾತಾಡ್ತಾರೆ.
ಸರ್. ನಮ್ಮಲ್ಲಿ ಆದಾಗ ಯಾವ ಅಧಿಕಾರಿಗಳ ದುಡ್ಡು ಸಿಕ್ಕಿಲ್ಲ
ಅಲ್ಲಿ ಯಾಕೆ ರೇಡ್ ಯಾಕಾಯ್ತು? ಜನ ಕಂಪ್ಲೇಂಟ್ ಮಾಡತ್ತಾರ.
ಸರ. ಏನಾದರೂ ಹೂವಾಪುಗಳು ಹೇಳಿರ್ತಾರ, ಮಾಡಿರ್ಬೋದು.
ಇವತ್ತು ಹೋದ್ರ
ನಮ್ಮ ಅಧಿಕಾರಿಗಳಿಗೆ ಎಲ್ಲಿ ದುಡ್ಡು ಸಿಕ್ಕದೇನ್ರಿ?
ಸರ್, ದುಡ್ಡು ಹೋದ್ರೆ ಕೆಲಸ ಆಗ್ತದ.
ವಿಳಂಬ ಆಗ್ತದೆ ಫೈಲ್.
ಏಜೆಂಟ್ಗಳು
ವಿಳಂಬ ಮಾಡ್ತಾ ಇರೋದು ಹೇಳಾಕತ್ತೀನಲ್ರಿ. ವಿಳಂಬ ಯಾಕೆ ಮಾಡಾಕತ್ತಾರ? 900 ಪೋಸ್ಟ್ ಬೇಕಾದ್ರೆ 200 ಪೋಸ್ಟ್ ಅದಾವ, ಎಲ್ಲಿಂದ ತರ್ತೀರಿ?
ಈಗ ಬ್ರಹ್ಮಾನಂದವ್ರ, ಒಂದ್ ನಿಮಿಷ, ಒಂದ್ ನಿಮಿಷ
ಆಮ್ಯಾಗ ಅವ್ರಿಗೆ BL ಅಂತ ಡ್ಯೂಟಿ ಹಾಕ್ತಾರ, ಬೇರೆ ಬೇರೆ ಚುನಾವಣೆ ಡ್ಯೂಟಿ ಹಾಕ್ತಾರ. ಅವರು ಮನುಷ್ಯರಲ್ಲ.
ಪ್ರೇಮಾನಂದ,
ನಾವೇನು ಹೇಳ್ತೀವಿ, ಸರ್ಕಾರ ಮಟ್ಟದಲ್ಲಿ ಏನೇನು ಹೊಸ ಹೊಸ ಕಾರ್ಯ ತರ್ತೀರಿ, ಆದಷ್ಟು ಜನರಿಗೆ ಸರಳತೆ ಆಗಂಗೆ ಮಾಡ್ರಿ
ಅದರಿಂದ ತೊಂದರೆ ಆಗ್ಲಕತ್ತದ.
ಈಗ ಮಹಾನಗರ ಪಾಲಿಕೆ ಅಧ್ಯಕ್ಷರು ಇದರ ಬಗ್ಗೆ ಒಂದು ಚಕಾರ ಶಬ್ದವು ಎಲ್ಲೂ ಮಾಧ್ಯಮದವರಾಗಲಿ ಸಾರ್ವಜನಿಕವಾಗಿ ಎಲ್ಲೂ ಹೇಳಿಲ್ಲ. ಇದು ನೀವು ಒಬ್ಬರೇ ಪರ್ಸನಲ್ ಆಗಿ ಹೇಳ್ತಾ ಇದ್ದೀರಿ. ಇದು ಎಲ್ಲರೂ ಸೇರ್ಕೊಂಡು, ನೀವು ಮಹಾನಗರ ಪಾಲಿಕೆ ಮೇಯರ್ ಅವ್ರು ಸೇರ್ಕೊಂಡು, ಉಪಮೇಯರ್ ಸೇರ್ಕೊಂಡು, ಸದಸ್ಯರು ಸೇರ್ಕೊಂಡು ಇದೊಂದು ठराव ಪಾಸ್ ಮಾಡಿ ಸರ್ಕಾರ ಕೆಲಸ ಮಾಡ್ತಿಲ್ಲ ಅಂತಕ್ಕಂಥ ಸ್ಪಷ್ಟೀಕರಣ ನೀವು ಕೊಡಬೇಕಾಗಿತ್ತಲ್ಲ, ನೀವು ಒಬ್ಬರೇ ಯಾಕೆ ಕೊಡ್ತಾ ಇದ್ದೀರಿ ಇದನ್ನ?
ಸರ್. ನಾವು ಒಂದು ನಿಮಿಷ ಕೇಳ್ರಿ. ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಪತ್ರಗಳು ಹೋಗ್ಯಾವ, ಹೋಗಿಲ್ಲ ಅಂತಲ್ಲ. ನಮ್ಮ ಮೇಯರ್ ಅವರು ಉಳಿದ ಸದಸ್ಯರು ಯಾರೂ ಕೆಲಸ ಮಾಡಿಲ್ಲ ಅಂತೂ ಅಲ್ಲ. ಎಲ್ಲರೂ ಪ್ರತಿಕ್ರಿಯೆ ಅದ, ಅದಕ್ಕೆ ಎಲ್ಲರೂ ಕಳ್ಕಳಿ ಅದಾರ. ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ ಆಗಲಿ. ಈಗ ನಾನೇ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ಸ್ಕೊಂಬರ್ಬೇಕಂತ ಇಲ್ಲ. ಕೆಲಸ ಮೇಲಿನಿಂದೆಲ್ಲ ಆದೇಶ ಮಾಡ್ತಿರ್ಲ, ಸಬ್ ರಿಜಿಸ್ಟರ್ ಆಫೀಸಿಗೆ 3 ಪಟ್ಟು ರೊಕ್ಕ ಹಾಕ್ತೀರಿ, ಹೆಸ್ಕಾಮ್ದವ್ರಿಗೆ ಡಬಲ್ ರೊಕ್ಕ ಹಾಕ್ತೀರಿ, ಅಲ್ಲೇ ಕೂತ್ ಮಾಡ್ತೀರಿ ನೀವು. ಇದನ್ನು ಮಾಡಿ ಕಳಿಸ್ರಿ. ನಮ್ಮ ಉದ್ದೇಶ ಅಷ್ಟೇ, ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ, ಆದಷ್ಟು ಬೇಗ ಕಡತಗಳನ್ನು ಸಡಿಲಪಡಿಸಿ ಜನಸಾಮಾನ್ಯ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳ್ತೀವಿ.
ಅಂದ್ರೆ ಇದ್ರ ಹಿನ್ನೆಲೆ ಈ ಕೆಲಸ ಆಗಾಕತ್ತಿಲ್ಲ ಅಂದ್ರೆ ಬಿಜೆಪಿ ಅಧಿಕಾರ ಮಾಡಾಕತ್ತಿಲ್ಲ ಅಂತೀರ ಹೆಂಗ್ ನೀವು?
ಎಸ್, ಧನ್ಯವಾದಗಳು.
ಅದನ್ನೆಲ್ಲ ಯಾಕೆ ಮಾತಾಡೋಣ ಸರ? ನಾವು ಏನು ಹೇಳ್ತೀವಿ ಸರ, ಸರ್ಕಾರದಲ್ಲಿ ವಿಳಂಬ ಆಗ್ತಾ ಇದೆ, ಜನರಿಗೆ ತೊಂದರೆ ಆಗ್ತಾ ಇದೆ,
ಏನೋ ಒಂದು ಬೇಕಲ್ರಿ ಸ್ಪಷ್ಟೀಕರಣ, ಎದಕ್ ಮಾಡಾಕತ್ತಿಲ್ಲ ಅವ್ರು?
ಅಂದ್ರೆ ಕಾನೂನುಗಳು ಮೇಲಿಂದ ಮೇಲೆ ಚೇಂಜ್ ಆಗೋದ್ರಿಂದ.
ಅಲ್ಲಿ ಎದಕ್ ಮಾಡಾಕತ್ತಿಲ್ಲ ಅವ್ರು?
ಕಾನೂನುಗಳನ್ನು ಪದೇ ಪದೇ ಚೇಂಜ್ ಮಾಡತ್ತಾರ.
ನೋಡ್ರಿ, ಮೇಯರ್ ಅವ್ರು ಇದಾರೆ, ಶಾಸಕರು ಇದಾರೆ, ಇಷ್ಟೆಲ್ಲ ಒಂದ್ ನಿಮಿಷ ಸರ್, ಕಂಪ್ಲೀಟ್ ಮಾಡಿ.
ಹಾಂ.
ಮೇಯರ್ ಇದಾರೆ, ಶಾಸಕರಿದ್ದಾರೆ, ನೀವುಗಳು ಇಷ್ಟು ಹೋರಾಟ ಮಾಡುವಂತ ಮನಸ್ಥಿತಿ ಹೇಳೋರು ಇದ್ರೆ ಇಷ್ಟೆಲ್ಲರ ಮಾತಿಗೆ ಒಟ್ಟ ಬೆಲೆನೇ ಇಲ್ಲ ಅಂತಂದ್ರೆ ಸಮಥಿಂಗ್ is there ಏನಾರ ಇರ್ಬೋದಲ್ಲ, ಅದಕ್ಕೆ ಯಾಕೆ ನೀವು ಸ್ಪಷ್ಟೀಕರಣ ಕೊಡೋದಿಲ್ಲ?
ಏನಂತ ಸ್ಪಷ್ಟನೆ ಕೊಡಬೇಕು
ಅದನ್ನೇ ನಮ್ ಕೆಲಸ ಮಾಡ್ತಾ ಇಲ್ಲ, ನಿಮ್ ಕೆಲಸ ಆಗ್ತಾ ಇಲ್ಲ, ಮೇಯರ್ ಅವರು ಇದಾರೆ, ಶಾಸಕರ ಮಾತಿಗೆ ಬೆಲೆ ಇಲ್ಲ, ಮೇಯರ್ ಅವ್ರ ಮಾತಿಗೆ ಬೆಲೆ ಇಲ್ಲ, ನಿಮ್ಮ ಮಾತಿಗೆ ಬೆಲೆ ಇಲ್ಲ.
ಸರ? ನಾವು ನೋಡ್ರಿ, ಎಲ್ಲರೂ ಜನಪರ ಕೆಲಸ ಮಾಡ್ಬೇಕಂತೆ ಆಸಕ್ತಿ ಇರ್ತದೆ, ಎಲ್ಲರೂ ಪ್ರಯತ್ನ ಮಾಡಾಕತ್ತಾರ. ಸರ್ಕಾರದಲ್ಲಿ ವಿಳಂಬ ಆಗ್ತದೆ ತಿಳಾಕತ್ತೀವು, ಮತ್ತೆ ನೀವು ತಿರುಗಿ ತಿರುಗಿ ಹಿಂಗೆ ಕೇಳಿದ್ರೆ ಏನು ಹೇಳ್ಬೇಕಿನ್ನು?
ತಿರು ತಿರು ಅಲ್ರಿ, ನಿಮ್ಮ ಮಾತಿಗೆ ಬೆಲೆ ಇಲ್ಲ, ನೀವು ಸ್ಪಷ್ಟೀಕರಣ ಯಾಕೆ ಕೊಡಂಗಿಲ್ಲ.
ಹಾಂ
ನಮ್ಮ ಮಾತಿಗೆ ಸರ್ಕಾರ ಬಿಜೆಪಿ ಅದ ಅಂತ ಹೇಳಿ ಬೆಲೆ ಕೊಡಕತ್ತಿಲ್ಲ ಅಂತ ಹೇಳ್ರಿ. ಬಟ್
ಸರ್,
ಒಟ್ಟು
ಸ್ಪಷ್ಟವಾದಂತ ಹೇಳ್ರಿ,
ಆ ರೀತಿ
ಅಲ್ರಿ ಅಂದ್ರೆ ಇಲ್ಲಿ
ಸರ್ಕಾರ ಮಾಡಕತ್ತಿಲ್ಲ.
ಇಲ್ರಿ ಸರ್.
ಅಲ್ಲ, ಕರ್ನಾಟಕ ಜನದಾಗ ಒಟ್ಟು BJP ಇದ್ದಾರೆ, ಬೇರೆ ಬೇರೆ ಪಕ್ಷ ಯಾರು ಇಲ್ಲಿ ಇಲ್ಲೇನು?
ಯಾರ್ರಿ?
BJP ಅದೇ ಕರ್ನಾಟಕದ
ಕಾಂಗ್ರೆಸ್ನವ್ರು ಒಬ್ರು ಆರೋಪ ಮಾಡಿಲ್ಲ, ನೀವು ಆರೋಪ ಮಾಡಕತ್ತೀರಿ.
ಕಾಂಗ್ರೆಸ್ನವ್ರು ಆರೋಪ ಯಾಕೆ ಮಾಡ್ಲತ್ ನಾ ಹೆಂಗೆ ಹೇಳ್ಯವ್ರು?
ಅಲ್ರಿ, ಅವ್ರು ಯಾರು ಆರೋಪ ಮಾಡಿಲ್ಲ ನಾ ಹೇಳಕತ್ತೀನಲ್ಲ.
ಅದಕ್ಕೆ ನಾ ಹೆಂಗೆ ಉತ್ತರ ಕೊಡ್ಲಿ ಅವ್ರ ಬಗ್ಗೆ?
ಅಲ್ರಿ, ನೀವು ಮಾಡಕತ್ತೀರಿ, ನಿಮ್ಮ ಇವ್ರು ಅಧ್ಯಕ್ಷರು ಮಾಡಕತ್ತಿಲ್ಲ, MLA ಅವ್ರು ಮಾಡಕತ್ತಿಲ್ಲ, ನೀವು ಮಾಡಕತ್ತೀರಿ ಸರ್.
ಸರ ಸರ್ ಸರ್ ಸರ್, ಒಟ್ಟಾರೆ ಅವರು ಸರ್, ಒಂದು ನಿಮಿಷ
ಸದನದಾಗ ಪ್ರಶ್ನೆ ಕೇಳೋದು ಉತ್ತರ, ಸದನದಾಗ ಪ್ರಶ್ನೆ ಕೇಳೋದು ನಿಮ್ಗೆ ಕಾಪಿ ಕೊಡ್ತೀವಿ.
ಅವ್ರು ಕೇಳಿಲ್ಲ ಸದನದಾಗ. ಇದ್ರ ಕುರಿತಾಗಿ, ಮಹಾನಗರ ಪಾಲಿಕೆ ಕುರಿತಾಗಿ ನಮ್ದು ಒಂದು ಕೆಲಸ ಆಗಕತ್ತಿಲ್ಲ, ನಮ್ದು ಮೇಯರ್ ಅವ್ರ ಮಾತಿಗೆ ಬೆಲೆ ಇಲ್ಲ, ನಮ್ದು ಯಾವುದೇ ರೀತಿ ಈ ಖಾತಾ ಬಿ ಖಾತಾ ಏನು ಯಾವ್ದು ಲಾಗಿನ್ ಆಗಲ್ಕತ್ತಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ಇಲ್ಲಿ ಮಹಾನಗರ ಪಾಲಿಕೆಯ ಅಧ್ಯಕ್ಷರು ಕರೆದು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದಾಗಿತ್ತಲ್ಲ.
ಈಗ ನಾನು ನನಗೆ ಅನ್ಸುದು ಹೇಳ್ತಾ ಇದ್ದೀನಿ, ಏನು ಅದು
ಸರ್.
ಅಲ್ಲ, ನೀವ್ ಸುಮ್ಮನೆ ಹೇಳತ್ತೆ.
ಬರ್ಬೋದಾಗಿತ್ತಲ್ಲ, ಅವ್ರು ಮಾಡ್ಬೇಕಾಗಿತ್ತಲ್ಲ, BJP ಇರ್ಬೇಕಾಗಿತ್ತಲ್ಲ.
ಹೌದ್ರಿ, ನೀವು ಪ್ರಜಾವಂತರು, ನಿಮಗೆ ಜವಾಬ್ದಾರಿ ಇದೆ, ನೀವು ಹೇಳ್ತೀನಿ ಹೇಳಕತ್ತೀರಿ, ಒಬ್ಬರೇ ಹೇಳಕತ್ತೀರಲ್ಲ ಅಂತ ಕೇಳಕತ್ತೀನಿ ನಾನು, ಬೇರೆ ಏನಿಲ್ಲ.
This is not a way. ಅಲ್ಲ, ಇಲ್ಲ, ಅದ್ರ ಬಗ್ಗೆ ನಾವು ದೊಡ್ಡ ಸಹಿತ ಅವಶ್ಯಕತೆ ಇಲ್ಲ. ಈ ತೊಂದರೆ ಆಗ್ಯದ, ನಿಮ್ಮ ಮುಖಾಂತರ ವಿನಂತಿ ಏನು ಮಾಡ್ತೀನಿ ಅಂದ್ರೆ ಆದಷ್ಟು ಕಡ್ತೀವಿ ಅಂದ್ರೆ ಬೇಗ ಸರಿಪಡಿಸ್ತೀವಿ ಅಂತ ಹೇಳ್ತೀವಿ.
ಧನ್ಯವಾದಗಳು ಸರ್.